Hi friends, welcome back to my channel. ಇವತ್ತಿನ ವಿಡಿಯೋ ತುಂಬ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಿಮಗೆ. ಇಷ್ಟು ದಿವಸ ನಾನು ಹೇಳದೇ ಇರುವಂತಹ ವಿಷಯ ಗೋಲ್ಡ್ ವಿಷಯದಲ್ಲಿ ನನಗೆ ಬಂದು ರೀಸೆಂಟಾಗಿ ಬಂದಂಥ ಕಮೆಂಟ್ಸ್ ಬಂದು ಗೋಲ್ಡ್ ತುಂಬ ಪ್ಯೂರ್ ಆಗಿರುತ್ತಾ, ಹೇಗೆ ತಿಳ್ಕೊಳ್ಳೋದು, ಹಾಲ್ಮಾರ್ಕ್ ಇರಲೇಬೇಕಾ, ಮತ್ತು ಈ HUID ಅಂದರೆ ಏನು, 916 ಅಂದರೆ ಏನು, ಮತ್ತು 18 ಕ್ಯಾರೆಟ್ ಅಂದರೆ ಏನು, ಈ ರೀತಿ ಕ್ವೆಶನ್ಸ್ ಬರ್ತಾನೆ ಇದೆ ಬ್ಯಾಕ್ ಟು ಬ್ಯಾಕ್. ನಾನು ಅದಕ್ಕೆ ಆಲ್ರೆಡಿ ಬಂದು ವಿಡಿಯೋ ಹಾಕಿದ್ದೀನಿ, ಬಟ್ ಈಗ ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವ್ಯೂವರ್ಸ್ಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಈಗಂತೂ ಹೊಸದಾಗಿ ಒಂದು ವಿಷಯ ಏನಂತ ಹೇಳಕ್ ಬರ್ತಿದ್ದೀನಿ ಅಂದರೆ, ಆರಾಮಾಗಿ ನಮ್ಮ ಮೊಬೈಲಲ್ಲೇ ನಾವು ಬಂದು HUIDಯನ್ನು ಬಂದು ಕಂಡುಹಿಡಿಬೋದು. ಅಂದರೆ ಹಾಕ್ಬಿಟ್ಟು ಆ ಒಡವೆಯ ಒಂದು ಪ್ಯೂರಿಟಿಯನ್ನು ಕಂಡುಹಿಡ್ಕೋಬೋದು. ಮತ್ತು ಅಂಗಡಿಗೆ ಹೋದಾಗ ಏನೇನೆಲ್ಲ ಗಮನಿಸ್ಬೇಕಾಗತ್ತೆ, ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗೇ ಹೇಳ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಅದು ಅರ್ಥ ಆಗುತ್ತೆ. ಏನಂತಂದರೆ, ಈಗ ನನ್ನ ಕೈಯಲ್ಲಿ ಬಂದು ಒಂದು ಬಳೆ ಇದೆ. ಇದು ಬಂದು ಲೇಟೆಸ್ಟಾಗಿ ಆಲ್ಮೋಸ್ಟ್ ಇದು ತಗೊಂಡು ಒನ್ ಇಯರ್ ಆಗ್ತಾ ಬಂತು. ಜಾಗ್ವಾರ್ ಡಿಸೈನ್ ಇರುವಂತಹ ಒಂದು ಬಳೆ ಇದು. ಇದು ನಮ್ಮ ಮನೆಯವ್ರಿಗೆ ಅಂತ ತಗೊಂಡಿದ್ದು. 30 ಗ್ರಾಮ್ಸ್ ಇದೆ ಇದು. ಸೊ ಇದರಲ್ಲಿ 22 ಕ್ಯಾರೆಟ್ ಅನ್ನು ಮೆನ್ಷನ್ ಮಾಡಿದ್ದಾರೆ, ಮತ್ತೆ HUID ಅನ್ನುವಂಥ ಒಂದು ನಂಬರನ್ನು 6 ಡಿಜಿಟ್ ನಂಬರ್ IDಯನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಈ ನಂಬರ್ IDಯನ್ನು ಬಂದು ನಾವು ಯಾವ ರೀತಿ ಕಂಡಿಡಿದು ಅದು ಒರಿಜಿನಲ್ಲ ಅನ್ನೋದನ್ನ ಕಂಡುಹಿಡಿಯೋದು ಅಂತ ತೋರಿಸ್ತೀನಿ. ಈಗ ನನಗೆ ಇದು ಜಸ್ಟ್ ಹಾಗೆ ನೋಡಿದ್ರೆ ಕಾಣಲ್ಲ, ಹಾಗಾಗಿ ಲೈಟ್ ಹಾಕೊಂಡು ನೋಡ್ತಾ ಇದ್ದೀನಿ. ಇಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ. ಜಸ್ಟು ನೀವು ಕೇಳಿರ್ತೀರ, ನನಗೆ ಒಡವೆಲಿ ಬರೀ 916 ಇದ್ರೆ ಸಾಕಾ, ಮತ್ತು 22 ಕ್ಯಾರೆಟ್ ಇದ್ರೆ ಸಾಕಾ, ಹಾಲ್ಮಾರ್ಕ್ ಇದ್ರೆ ಸಾಕಲ್ಲ ಅಂತ. ಹಾಲ್ಮಾರ್ಕ್ ಮಾತ್ರ ಸಾಲದು, ಇನ್ಮೇಲೆ HUIDನೂ ಬೇಕು. ಅದು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕಂದರೆ ತುಂಬ ಜನ ಈಗ ಸ್ಕ್ಯಾಮ್ ನಡೀತಾ ಇದೆ. ರೀಸೆಂಟಾಗಿ ಕೆಲವೊಂದು ಶಾಪ್ಸಲ್ಲಿ ಬಂದು ಹಾಲ್ಮಾರ್ಕ್ ಇರುವಂತಹ ಗೋಲ್ಡ್ ಹೊರಗಡೆ ಚೆಕ್ ಮಾಡಿದಾಗ 50-50% ಮಾತ್ರನೇ ಗೋಲ್ಡ್ ಎಲ್ಲ ಇತ್ತಂತೆ. ಸೊ ಈ ರೀತಿ ಎಲ್ಲನೂ ನಡೀತಾ ಇದೆ. ಸೊ ಹಾಗಾಗಿ ಆದಷ್ಟು HUID ಅಂತಂದರೆ ಕಂಪ್ಲೀಟಾಗಿ ಬಂದು ಅದನ್ನು ಯಾರು ಐಡೆಂಟಿಫೈ ಮಾಡಿದ್ದಾರೆ, ಹಾಲ್ಮಾರ್ಕ್ ಅನ್ನೋದನ್ನು ಯಾರು ಹಾಕಿದ್ದಾರೆ, ಅಂಗಡಿ ಯಾರು ಹಾಕಿದ್ದಾರೆ ಅನ್ನೋ ಥರ, ಎಲ್ಲಿ ಇದು ಆಗಿದೆ, ಮತ್ತು ಇಲ್ಲಿ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, ಎಲ್ಲಿ ಇದನ್ನು ಬಂದು ಹಾಲ್ಮಾರ್ಕ್ ಮಾಡಿದ್ದಾರೆ, ಇದೇನು ಒಡವೆ ಚಿನ್ನ ಬಂದು ಇದು ಯಾವ್ದಿದು, 22 ಕ್ಯಾರೆಟಾ, 916, ಮತ್ತು ಇದು ಬಂದು ಚೈನ್ ಬಂದು ಚೈನಾ ಇಲ್ಲ ಉಂಗ್ರನ ಬಳೆನ ಅನ್ನೋ ಥರ. ಸೊ HUID ಅಂದರೆ ಇದಕ್ಕೆ ಡೆಫಿನೇಷನ್ ಬಂದು ನಮಗೆ ಫೋನಲ್ಲಿ ಕ್ಲೀನಾಗಿ ಎಲ್ಲನೂ ಈಗ ಇದೆ, ಲಭ್ಯ ಇದೆ. ಆರಾಮಾಗಿ ನೀವು ಗೂಗಲಲ್ಲಿ ಮಾಡ್ಕೊಳ್ಳಿ. ಹಾಲ್ಮಾರ್ಕ್ ಯೂನಿಕ್ ಐಡೆಂಟಿಫಿಕೇಶನ್ ಅಂತ ಅಂದರೆ HUID stand ಆಗಿ ಇರೋದು ಬಂದು ನಮಗೆ ಹಾಲ್ಮಾರ್ಕ್ ಯೂನಿಕ್ ಐಡೆಂಟಿಫಿಕೇಶನ್ ಅಂತ. ನೀವು ಜಸ್ಟ್ ಗೂಗಲಲ್ಲಿ ಹಾಕಿದ್ರೇ ನಿಮಗೆ HUID number ಎಲ್ಲಿದೆ, ಹಾಲ್ಮಾರ್ಕ್ ಮಾರ್ಕ್ ಎಲ್ಲಿದೆ, ಮತ್ತು ಬಂದು ನಿಮಗೆ ಇದನ್ನು ಯಾವ ರೀತಿ ನೋಡಬೇಕು, ಯಾವ ರೀತಿ ಇದನ್ನು ತಗೋಬೇಕು ಅನ್ನೋದನ್ನು ಪ್ರತಿಯೊಂದು ಬಂದು ಹಾಕಿರ್ತಾರೆ. ಮತ್ತು ಕೆಲವೊಂದು ಸತಿ ಅಂಗಡಿ ಐಡೆಂಟಿಫಿಕೇಶನ್ ಮಾರ್ಕ್ ಇರುತ್ತೆ. ಕೆಲವು ಒಡವೆಗಳಲ್ಲಿ 916 ಪ್ಯೂರಿಟಿ ಆಫ್ ಗೋಲ್ಡ್ ಅಂತ ಇರುತ್ತೆ. ಕೆಲವು ಒಡವೆಗಳ ಮೇಲೆ ಹಾಲ್ಮಾರ್ಕ್ ಇರುತ್ತೆ. ಹಾಲ್ಮಾರ್ಕಿನ ಕೆಳಗಡೆ 6 ಡಿಜಿಟ್ ನಂಬರ್ ಇರುತ್ತೆ. ಹಾಗೆ ಜೊತೆಗೆ ಅಂಗಡಿದು ಬಂದು ಯಾವುದಾದ್ರೂ ಒಂದು ಜಸ್ಟ್ ಸಿಂಬಲ್ ಕೂಡ ಹಾಕಿರ್ತಾರೆ. ಸೊ ಇಲ್ಲಿ ನೋಡಿ, ಈ ಥರ ನೀವು ಇಲ್ಲಿ ಓಪನ್ ಮಾಡಿ ನೋಡಿದ್ರೇ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. Just HUID full form ಅಂತ ಹಾಕಿ ಯೂಟ್ಯೂಬಲ್ಲಿ, ಸಾರಿ ಗೂಗಲಲ್ಲಿ ನಿಮಗೆ ಬರುತ್ತೆ. ಸೊ ಇದನ್ನು ಬಂದು ಯಾರು ಮಾಡಿದ್ರು, ಎಲ್ಲಿ ಅಂದರೆ ಯಾರು ಐಡೆಂಟಿಫೈ ಮಾಡಿ HUID mark ಕೊಟ್ಟಿದ್ದಾರೆ, ಮತ್ತು ಇದಕ್ಕೆ ಯಾರು ಹಾಲ್ ಮಾರ್ಕ್ ಮಾಡಿದ್ರು, ಇದೆಲ್ಲನೂ ನೀವು ಆರಾಮಾಗಿ ಫೋನಲ್ಲೇ ಕಂಡುಹಿಡ್ಕೋಬೋದು. ಈಗ ಇದಕ್ಕೆ ನಾನು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, BIS Care ಅಂತ. ಇದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. BIS Care ಅಂತ ನಿಮಗೆ ಆ್ಯಪು ಯಾವ ರೀತಿ ಇರುತ್ತೆ ಅಂದರೆ, ಕೋನ್ ಅಂದರೆ ತ್ರಿಭುಜ ಆಕಾರದಲ್ಲಿ ಬ್ಲೂ ಕಲರಲ್ಲಿ ನಿಮಗಿರುತ್ತೆ, ರೆಡ್ ಕಲರ್ದೊಂದು ಮಾರ್ಕ್ ಇರುತ್ತೆ. ನಾನು ಅದರದ್ದು ನಿಮಗೆ ಹಾಕ್ತೀನಿ ನೋಡಿ, ಈ ರೀತಿ ಇರುತ್ತೆ. ಈ ರೀತಿ ಓಪನ್ ಆಗುತ್ತೆ ಆ್ಯಪು. ಓಪನ್ ಆದಮೇಲೆ ನಿಮಗೆ ಈ ರೀತಿ ಒಂದು ಸ್ಕ್ರೀನ್ ಬರುತ್ತೆ. ಇದು ಬ್ರೈಟ್ನೆಸ್ ಜಾಸ್ತಿ ಹೊಡಿತಾ ಇದೆ, ನಾನು ಹಾಗೇನೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇಲ್ಲಿ ನಿಮಗೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತ ಇದೆ, BIS Care app ಅಂತ ಇದೆ. ಸೊ ಇದರಲ್ಲಿ ನಮಗೆ ಎಲ್ಲ ರೀತಿಯ ಒಂದು ಫೆಸಿಲಿಟೀಸ್ ಅಂದರೆ ಇದರಲ್ಲಿ ISI details ಮತ್ತು ವೆರಿಫೈ HUID ಅಂತ ಇದೆ. ಸೊ ನೀವೇನು ಮಾಡಬೇಕು, ವೆರಿಫೈ HUID ಅಂತ ಹೇಳಿ ಇಲ್ಲಿ ರೆಡ್ದೊಂದು ಮಾರ್ಕ್ ಇರುತ್ತೆ, ಅದ್ರ ಕೆಳಗಡೆ ಸೆಂಟ್ರಲ್ಲಿ ವೆರಿಫೈ HUID ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ನಮಗೆ BS ಐಡೆಂಟಿಫಿಕೇಷನ್ಗೆ ಅಂತಲೇ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದು ಎಂಟರ್ HUID number ಅಂತ ಇದೆ. ಈಗ ಬಂದು ನಾನು ಈ ಬಳೆದು ಹಾಕ್ತಾ ಇದ್ದೀನಿ, ಯಾಕಂದರೆ ನಮಗೆ ಇದು ಬಳೆನೇನಾ, ಇದು ಮ್ಯಾನುಫ್ಯಾಕ್ಚರ್ ಮಾಡಿರೋದು ಬಳೆನೇನಾ, ಮತ್ತು ಇದ್ರ ನಂಬರ್ ಕರೆಕ್ಟಾಗಿ ಬ್ಯಾಂಗಲ್ದೇನಾ, ಚೈನ್ದ, ಇಲ್ಲ ಇಯರಿಂಗ್ಸ್ದ, ನೆಕ್ಲೆಸ್ದ ಅನ್ನೋದು ಗೊತ್ತಾಗ್ಬಿಡುತ್ತೆ ಅಲ್ವಾ. ಸೊ ಇಲ್ಲಿ ನೋಡಿ, ಇಲ್ಲಿ ನನಗೆ ಹಾಲ್ಮಾರ್ಕ್ ಸಿಂಬಲ್ ಇದೆ, ಇಲ್ಲಿ 916 ಅಂತ ಇದೆ. ಮತ್ತು ಇದ್ರದ್ದು ನನಗೆ HUID number 6 digit number ಇದೆ. ಸೊ ಅದನ್ನು ನಾನು ಹಾಕ್ಕೊಳ್ತೀನಿ ಇಲ್ಲಿ. ಸೊ F first letter ಬಂದು F, ಇದೇನು ನನಗೇನು ತೊಂದರೆ ಇಲ್ಲ, ನಾನು ಹೇಳ್ಕೊಬೋದು. F ಮತ್ತು 1MI. ನೀವು ಬೇಕಾದರೆ ಹಾಕ್ಕೊಳ್ಳಿ ಓಪನ್ ಮಾಡಿದರೆ, ನಿಮ್ಮ ಹತ್ರ ಅದು ಆ್ಯಪ್ ಇದ್ದರೆ. ಮತ್ತು 22 6 ಡಿಜಿಟ್ ನಂಬರು ಸರ್ಚ್ ಅಂತ ಕೊಟ್ಟಾಗ ನಮಗೆ ಇಲ್ಲಿ ಬರುತ್ತೆ ಜ್ವೆಲ್ ರಿಜಿಸ್ಟ್ರೇಷನ್ ಫುಲ್ ಟೋಟಲಾಗೆ ಬಂದು ನಮಗೆ ಏನು ಬರುತ್ತೆ ಅಂತಂದರೆ ಜ್ವೆಲ್ಲರಿ ರಿಜಿಸ್ಟ್ರೇಷನ್ ನಂಬರು. ನೆಕ್ಸ್ಟು ಇದು ಎಲ್ಲಿ ಹಾಲ್ಮಾರ್ಕ್ ಹಾಕಿರುವಂಥ ಸೆಂಟ್ರು ಯಾವುದು, ಮತ್ತು ಇದರ ಅಡ್ರೆಸ್ಸು. ನೆಕ್ಸ್ಟು ಇದ್ರ ಏನಿದು, ಯಾವ ಆರ್ನಮೆಂಟ್ ಇದು, ಇದು ಬಂದು ಬ್ಯಾಂಗಲ್ಲು. ಮತ್ತು ಇದು ಯಾವಾಗ ಡೇಟ್ ಆಫ್ ಹಾಲ್ಮಾರ್ಕಿಂಗ್ ಆಗಿದೆ, ಪ್ಯೂರಿಟಿ 22 ಕ್ಯಾರೆಟು 916 ಅಂತ ಇದೆ. ಟೋಟಲ್ ಆಗಿ ಇದ್ರ ಜಾತಕ ಬಂದು ಈ ಒಂದು ಇದರಲ್ಲಿ ಬಂದ್ಬಿಡುತ್ತೆ. ಸೊ ಇದರಲ್ಲಿ ನಮಗೆ HUID ಇದೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ಫ್ಯೂಚರಲ್ಲಿ ಏನಾದರೂ ನಾನು ಒಂದು ವೇಳೆ ಇದನ್ನು ಕರಗ್ಸೋಕ್ಕೆ ಹೋದೆ ಅಂತಂದಾಗ, ಕರಗಿಸಿದಾಗ ನನಗೇನಾದರೂ ಒಂದು ವೇಳೆ ಇದರಲ್ಲಿ ಜಾಸ್ತಿ ನನಗೆ ಪ್ಯೂರಿಟಿ ಕಮ್ಮಿ ಇದೆ, ನನಗೆ ಪ್ಯೂರಿಟಿ ಕಮ್ಮಿ ಇದೆ, ಜಾಸ್ತಿ ಬಂದು ಇದರಲ್ಲಿ ಬೆರಕೆ ಅಂಶ ಇದೆ ಅಂತ ಗೊತ್ತಾಗ್ಬಿಡ್ತು ಅಂತಂದರೆ, ಸೊ ನಾನು ಇದನ್ನು ಇದ್ರದ್ದು ನಾನು ಬಿಲ್ ಇಟ್ಕೊಂಡಿರ್ತೀನಿ, ಎಲ್ಲನೂ ಇಟ್ಕೊಂಡಿರ್ತೀನಿ. ಬಟ್ ನಾನು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಕರಗಿಸೋ ಥರ ಇರೋದಿಲ್ಲ. ಒಂದು ವೇಳೆ ಡೈರೆಕ್ಟಾಗಿ ನಾನೇ ಹೋಗಿ ಕರಗಿಸ್ತೀನಿ ಅಂತಂದರೆ ವಿತ್ ವಿಡಿಯೋ ಪ್ರೂಫ್ ಇರಬೇಕು, ಹಾಲ್ ಮಾರ್ಕ್ದು ಎಲ್ಲನೂ ನಾನು ಇಟ್ಕೊಂಡಿರ್ಬೇಕು, ವಿಡಿಯೋ ಇಟ್ಕೊಂಡಿರ್ಬೇಕು. ಕಣ್ಮುಂದೆನೇ ಯಾವುದೇ ಕಾರಣಕ್ಕೂ ಎಡಿಟ್ ಮಾಡದೆ ವಿಡಿಯೋ ಮಾಡಿಕೊಂಡು ಇದರಲ್ಲಿ ಏನಾದರೂ ತೊಂದರೆ ಇತ್ತು ಅಂತಂದರೆ ನಾನು ಬಂದು ಈ ಅಂಗಡಿ ಬಿಲ್ ಇಟ್ಕೊಂಡು ನಾನು ಕೇಳ್ಬೋದು. ಒಂದು ವೇಳೆ ನನಗೆ HUID ಇದೆ ನಂಬರ್ ಅಂತಂದರೆ ನೀವು ಡೈರೆಕ್ಟಾಗಿ ಕರಗಿಸ್ಬೇಕಾಗಿರೋ ಅವಶ್ಯಕತೆಯೇ ಇಲ್ಲ, ನೀವು ಅಂಗಡಿಗೆ ಎತ್ಕೊಂಡೋಗಿ ಡೈರೆಕ್ಟಾಗಿ ಮಾರ್ಬೋದು. HUID number ಇದೆ ಅಂತಂದರೆ 98% ಬಂದು ಇಲ್ಲ 99% ಬಂದು ನಿಮ್ಗೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಅನ್ನೋದು ನಡೆಯೋದಿಲ್ಲ. ಆದರೆ ಬರೀ ಹಾಲ್ ಮಾರ್ಕ್ ಇದ್ದರೆ ಖಂಡಿತವಾಗ್ಲೂ ಒಂದು ಸ್ವಲ್ಪ ಮಟ್ಟಿಗೆ ಮೋಸ ಅನ್ನೋದು ನಡೆದೇ ನಡೆಯುತ್ತೆ. ಅಂಗಡಿಯವರೇ ಹೇಳಿದ್ರು ನನಗೆ 916 ಇದೆ, ಹಾಲ್ಮಾರ್ಕ್ ಇದೆ, ಕರಗಿಸಿದಾಗ ನನಗೆ ಬಂದು ಹತ್ತತ್ರ ಒಂದು 40% ಅಷ್ಟು ನನಗೆ ಚಿನ್ನ ಅನ್ನೋದು ವೇಸ್ಟ್ ಆಯಿತು. ಸೊ 60% ಅಷ್ಟೇ ಅದರಲ್ಲಿ ಚಿನ್ನ ಇದ್ದಿದ್ದು, ಈ ರೀತಿ ಎಲ್ಲ ಮಾಡ್ತಾರೆ ಅನ್ನೋ ಥರ ಹೇಳಿದ್ರು ಅವರು. ಸೊ ಹಾಲ್ಮಾರ್ಕ್ ಹಾಕಿದ್ದಾರೆ ಅನ್ನೋ ಮಾತ್ರಕ್ಕೇ ಕಂಪ್ಲೀಟಾಗಿ ನಂಬಕ್ಕೆ ಹೋಗಬೇಡಿ. ಈಗ HUID ತಂದಿರೋದ್ರಿಂದ ಕಂಪ್ಲೀಟಾಗಿ ಮೋಸ ಅನ್ನೋದು ಚಿನ್ನದಲ್ಲಿ ನಡೆಯೋದಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಇದನ್ನು ಅಷ್ಟು ನೀಟಾಗಿ ಮಾಡಿರ್ತಾರೆ. ಮತ್ತು ಇದು ನಮಗೆ ಗೌರ್ಮೆಂಟಿಂದನೇ ಆ್ಯಪ್ ಇದೆ. ಸೊ ಆರಾಮಾಗಿ ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ನಾವು ಇದ್ರದ್ದು ಪ್ಯೂರಿಟಿ ಆಫ್ ಗೋಲ್ಡನ್ನು ನಾವು ತಿಳ್ಕೊಬೋದು. ಇದು ನಿಜವಾಗ್ಲೂ ಅದೇ ಆರ್ನಮೆಂಟಾ ಇಲ್ಲ ಬೇರೆ ಒಡವೆದು ಏನಾದರೂ HUID ಹಾಕಿದಾರಾ ಆ ಥರ. ಸೊ ಒಂದೊಂದು ಒಡವೆಗೂ ಯುನೀಕ್ ಐಡೆಂಟಿಫಿಕೇಷನ್ ಇರುತ್ತೆ, ಅದನ್ನೇ HUID ಅಂತ ಹೇಳೋದು. ನೀವು ಬಂದು ಇನ್ನು ಮೇಲೆ ಒಡವೆ ತಗೊಳ್ತಿದ್ದೀರಾ ಅಂತಂದರೆ HUID ನಂಬರ್ನ ಹಾಕ್ಕೊಡಕ್ಕೆ ಕೇಳಿ. ಅವ್ರ ಹತ್ರ ಜಸ್ಟ್ ಹಾಲ್ಮಾರ್ಕ್ ಹಾಕಿದಂದರೆ HUID ಹಾಕ್ಕೊಡ್ತೀರಾ ಅಂತ ಕೇಳಿ. ಒಂದು ವೇಳೆ ಅವರು ನಾನು ಆಯಿತು ಹಾಕ್ಕೊಡ್ತೀನಿ ಅಂತಂದರೆ ಹಾಕಿಸ್ಕೊಂಡು ಆ ಒಡವೆ ತಗೊಳ್ಳಿ. ಒಂದು ವೇಳೆ ಹಾಕ್ಸಿಲ್ಲ, ಇಲ್ಲ ಆಗಲ್ಲ ಆ ಥರ ಈ ಥರ ಅಂತಂದರು ಅಂತಂದರೆ ನಂಬಕ್ಕೆ ಹೋಗಬೇಡಿ. ಜಸ್ಟ್ ಹೊರಗೆ ಬಂದು ನೀವು ಎಲ್ಲಾದರೂ ಬೇರೆ ಕಡೆ ಒಡವೆ ತಗೊಳ್ಳೋದು ಒಳ್ಳೆಯದು. ಇದು ಬಂದು ಈಗ ಎಲ್ಲ ಒಡವೆ ಅಂಗಡಿಗಳಲ್ಲೂ ಫುಲ್ಲಾಗೇ ಬಂದು ಇದು ಮಾಡಲೇಬೇಕು, ಇದೇ ಥರನೇ ಮಾಡಬೇಕು ಅಂತ ಸ್ಟ್ರಿಕ್ಟ್ ರೂಲ್ ಆಗಿದೆ. ಸೊ ಇದು HUID number ಅಂತ ಬಂದಾಗ ನಮಗೆ ಹಾಲ್ ಮಾರ್ಕ್ದು ನಂಬರೇ ಸಿಗುತ್ತೆ. ಜಸ್ಟ್ ಹಾಲ್ ಮಾರ್ಕ್ ಮಾತ್ರ ಅಲ್ಲ, ವಿತ್ ಹಾಲ್ ಮಾರ್ಕ್ ಸಿಂಬಲ್, ಅದ್ರ ಜೊತೆಗೆ ನಂಬರು, ಒಡವೆ ಮಾಡಿರೋರ್ದು ಅಂಗಡಿದು ಒಂದು ಇದಿರತ್ತೆ, ಏನಾದರೂ ಒಂದು 3 ಲೆಟ್ರ್ 4 ಲೆಟ್ರಲ್ಲಿ ಬಂದು ಅವರು ಒಂದು ನಂಬರನ್ನು ಇಟ್ಕೊಂಡಿರ್ತಾರೆ ಯಾವುದಾದ್ರೂ ಒಂದು ಸಿಂಪಲ್ ಆಗಿ. ಸೊ ಆ ರೀತಿ ಒಡವೆಗಳ ಮೇಲೇನೂ ಕೂಡ ಇರುತ್ತೆ. ನೀವು ಎಲ್ಲಿ ಒಡವೆ ತಗೊಳ್ತೀರೋ ತಗೊಂಡಿರ್ತೀರೋ ಅಲ್ಲೇ ತಗೊಂಡು ಹೋಗಿ ಮಾರೋ ಥರ ಇದ್ದರೆ ಮಾರಿ. ಯಾಕಂದರೆ ಅವ್ರು ಫಸ್ಟ್ ಹೇಳಿರ್ತಾರೆ ನೀವು ಇಲ್ಲೇ ತೊಗೊಂಬಂದು ಕೊಡಿ, ನಾವು ನಿಮಗೆ ಫುಲ್ ದುಡ್ಡು ಕೊಡ್ತೀವಿ ಅಂತ. ಸೊ ಆ ಥರ ಇತ್ತು ಅಂತಂದರೆ ಫುಲ್ ದುಡ್ಡು ಅಲ್ಲಿ ತೊಗೊಂಡ್ಬಿಟ್ಟು ಎಲ್ಲಿ HUID ಇರುತ್ತೋ ಅದಕ್ಕೆ ನೀವು ಇನ್ವೆಸ್ಟನ್ನು ಮಾಡ್ಬೋದು. ಸೊ ಈಗ ಚಿನ್ನದಲ್ಲಿ ನಡೀತಾ ಇರುವಂಥ ವಿಷಯಗಳಿದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಇದು 916 ಏನೇ ಅಂದರೆ ಪ್ಯೂರಿಟಿ ಆಫ್ ಗೋಲ್ಡ್ ಬಂದು 100%, 100%ಗೆ 91.6% ಅಷ್ಟು ಇದರಲ್ಲಿ ಗೋಲ್ಡ್ ಇರುತ್ತೆ. ಇನ್ನು ಮಿಕ್ಕದಂತಹದ್ದು ಅಂದರೆ 8.4% ಅಷ್ಟು ನಿಮಗೆ ಬೆಳ್ಳಿ ಮತ್ತು ತಾಮ್ರನ ಮಿಕ್ಸ್ ಮಾಡಿ ಇದನ್ನು 999ನ್ನು 22ಗೆ ಕನ್ವರ್ಟ್ ಮಾಡಿರ್ತಾರೆ. ಅಂದರೆ ಇದು ಬಂದು 999 ಚಿನ್ನನ 916ಗೆ ಕನ್ವರ್ಟ್ ಮಾಡೋದಕ್ಕೆ ಅವರು 8.4% ಅಷ್ಟು ಬೆಳ್ಳಿ ಮತ್ತು ತಾಮ್ರ ಇನ್ನು ಕೆಲವು ಲೋಹಗಳನ್ನು ಹಾಕಿ ಈ ಗಟ್ಟಿಯನ್ನು ಮಾಡಿರ್ತಾರೆ. ಯಾಕಂದರೆ ಆ ಚಿನ್ನ ಬಂದು ನಮಗೆ ಮೆತು ಇರುತ್ತೆ, ಇದು ನಮಗೆ ಗಟ್ಟಿಯಾಗಿ ಸಾಲಿಡ್ ಆಗಿರುತ್ತೆ, ಯೂಸ್ ಮಾಡೋದಕ್ಕೆ ಇದು ಪರ್ಫೆಕ್ಟ್ ಆಗಿರುತ್ತೆ. ಸೊ ಯಾವ ಅಂಗಡಿಯಲ್ಲಿ ಮಾಡಿದ್ದಾರೆ, ಎಲ್ಲಿ ಇದು ಹಾಲ್ಮಾರ್ಕ್ ಆಗಿದೆ, ಇದೆಲ್ಲನೂ ನಿಮಗೆ ಡೀಟೇಲ್ಸ್ ಜಸ್ಟ್ ನಿಮ್ಮ ಫಿಂಗರ್ ಪ್ರಿಂಟ್ ನಿಮ್ಮ ಕೈಗಳಲ್ಲೇ ಇರುತ್ತೆ. ನೀವು ಆರಾಮಾಗಿ ಫೋನಲ್ಲಿ ಚೆಕ್ ಮಾಡ್ಕೋಬೋದು. ನೀವು ಅಂಗಡಿಯಲ್ಲೇ ಕುತ್ಕೊಂಡು ಚೆಕ್ ಮಾಡಿ. ಇದು ಒಂದು ವೇಳೆ ಇದು ಬ್ಯಾಂಗಲ್, ಒಂದು ವೇಳೆ ನೀವು ನಂಬರ್ ಕರೆಕ್ಟಾಗಿ ಹಾಕಿದ್ರು ಇಲ್ಲಿ ಇಯರಿಂಗ್ ಅಂತ ಬಂತು ಅಂತಂದರೆ ನೀವು ಅಂಗಡಿಯವ್ರನ್ನ ಕೇಳ್ಬೋದು, ಇಯರಿಂಗ್ದು ಹಾಲ್ಮಾರ್ಕ್ದು HUID ಇದೆ, ನೀವು ಇದ್ರದ್ದು ಬ್ಯಾಂಗಲ್ ಕೊಡ್ತಿದ್ದೀರಲ್ಲ ಅಂತ ಕೇಳ್ಬೋದು. ಬಟ್ ಮಿಸ್ಟೇಕ್ ಆಗೋಕ್ಕೆ ಚಾನ್ಸೇ ಇಲ್ಲ, ಕರೆಕ್ಟಾಗಿ ಮಾಡಿರ್ತಾರೆ. ಮೊನ್ನೆ ಕೂಡ ನಾನು ಸುಮಾರು ನನ್ನ ಆರ್ನಮೆಂಟ್ಸ್ ಎಲ್ಲನೂ HUIDಯಲ್ಲಿ ನಾನು ಹಾಕಿ ಚೆಕ್ ಮಾಡಿದೆ. ಕೆಲವು ಆರ್ನಮೆಂಟ್ಸ್ಗೆ ಅಂದರೆ ತುಂಬ ಈ ಒಂದು ರೂಲ್ ತರೋದಕ್ಕೂ ಮುಂಚೆ ಇದ್ದಂತಹ ಒಂದು ಬರೀ ಹಾಲ್ಮಾರ್ಕ್ಸ್ಗಳಿಗೆ ನನ್ನ ಕೈಲಿ ಚೆಕ್ ಮಾಡೋಕ್ಕಾಗಲಿಲ್ಲ, ಬರೀ ಹಾಲ್ಮಾರ್ಕ್ ಮಾತ್ರನೇ ಇತ್ತು. ಇವಾಗ ತಗೊಳ್ತಾ ಇರುವಂಥ ರೀಸೆಂಟ್ ಒಡವೆಗಳಿಗೆಲ್ಲ HUID ಬಂದು ಕಂಪಲ್ಸರಿ ಮಾಡಿದ್ದಾರೆ. ನೀವು ಅಂಗಡಿಯಲ್ಲಿ ಕೇಳಿ ತಗೊಳ್ಳಿ, ಒಂದು ವೇಳೆ ಹಾಕಿಲ್ಲ ಅಂದರೆ ಹಾಕ್ಸ್ಕೊಡ್ತೀರಾ ಅಂತ ಕೇಳಿ ಹಾಕಿಸ್ಕೊಳ್ಳಿ. ಇದು ಬಂದು ನಿಮ್ಮ ಒಡವೆಗೆ ಫ್ಯೂಚರಲ್ಲಿ ತುಂಬ ತುಂಬಾ ಸೇಫ್ ಅಂತ ಇರುತ್ತೆ. ನಾವು ಒಂದು ವೇಳೆ ಬರೀ KDM ಅಂತ ಬಂದಾಗ 80% ಗೋಲ್ಡ್ ಅಂತ ಹೇಳ್ತಾರೆ. ಅಂದರೆ 100ಕ್ಕೆ 20 ಭಾಗ ಕಲಬೆರಕೆ ಇರುತ್ತೆ, 20 ಭಾಗ ಗೋಲ್ಡ್ ಇರುತ್ತೆ. 18 ಕ್ಯಾರೆಟ್ ಅಂತ ಬಂದಾಗ 75 ಅಷ್ಟು ಗೋಲ್ಡ್ ಇರುತ್ತೆ, 75 ಗೋಲ್ಡ್ ಅಂತ ಹೇಳ್ತಾರೆ ಅದನ್ನ 18 ಕ್ಯಾರೆಟ್ ಅಂದರೆ. ಅದ್ರದ್ದು ರೇಟ್ ಬಂದು ನಿಮಗೆ ಕಡಿಮೆಗೆ ಇರುತ್ತೆ. ಈಗ 18 ಕ್ಯಾರೆಟ್ ಎಲ್ಲ 9,000 9,500 ರೇಟ್ ಇದೆ. ಸೊ ನಿಮಗೆ 22 ಕ್ಯಾರೆಟ್ ಎಲ್ಲನೂ ಬಂದು 11,000 ಮೇಲಾಗಿದೆ ಇವಾಗಿನ ರೇಟು. ಇದು ಅಕ್ಟೋಬರ್ 17ನೇ ತಾರೀಕು ಮಾಡ್ತಾ ಇರುವಂತಹ ವಿಡಿಯೋ. ಈಗಲೇ ಚೆಕ್ ಮಾಡ್ತೀನಿ ರೇಟ್ ಎಷ್ಟಿದೆ ಗೋಲ್ಡ್ ಅಂತ. ಸೊ ಈಗೆಲ್ಲನೂ ರೇಟ್ ಜಾಸ್ತಿ ಆಗಿರೋದ್ರಿಂದ ತಗೊಳ್ತೀರಾ 22 ಕ್ಯಾರೆಟ್ ತಗೊಳ್ಳಿ, 18 ಕ್ಯಾರೆಟ್ ತಗೋಬೇಡಿ. ಸಾರಿ, ರೇಟ್ ಬಂದು 12,170 ರೂಪಾಯಿ ಇದೆ ಇವತ್ತಿನ ರೇಟ್ಗೆ. ಸೊ ನೀವು ಒಂದು ವೇಳೆ 1 ಗ್ರಾಮ್ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನೀವು 12,170 ರೂಪಾಯಿ ಬರೀ ವಿತೌಟ್ ವೇಸ್ಟೇಜ್ GST ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅದಕ್ಕೆ ವೇಸ್ಟೇಜು ಮತ್ತು GST ಅಂತೆಲ್ಲ ಒಂದು 1,800 1,900 ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಸೊ ಆ್ಯಡ್ ಆದಾಗ ನಿಮಗೆ ಹೇಗೂ ಇದ್ರ ಮೇಲೆ ಪ್ರೈಸ್ ಎಷ್ಟಾಯಿತು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಬೆಳ್ಳಿ ಕೂಡ ಅಷ್ಟೇ 188 ರೂಪಾಯಿ ಇದೆ. ನಾನು ಡೈರೆಕ್ಟು ಇದರಲ್ಲೇ ನೋಡ್ತಾ ಇದ್ದೀನಿ ಫೋನಲ್ಲೇ. ಇದು ಅಪ್ಡೇಟ್ ಆಗ್ತಾ ಇರುತ್ತೆ ಡೈಲಿ ಡೈಲಿ, ಮಧ್ಯಾಹ್ನ ಕೂಡ ಚೇಂಜ್ ಆದಾಗ ನನಗೆ ಅಪ್ಡೇಟ್ ತೋರಿಸ್ತಾ ಇರುತ್ತೆ. ಸೊ 12,170 ರೂಪಾಯಿ ಇದೆ ಇವತ್ತಿನ ರೇಟ್ಗೆ, ಅಕ್ಟೋಬರ್ 17, 2025 ರೇಟ್ಗೆ. ಸೊ ನೀವು ಇದನ್ನೇ ತೊಗೊಬೋದು. ನೀವು 18 ಕ್ಯಾರೆಟ್ಗೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. 18 ಕ್ಯಾರೆಟ್ ಅಂದ್ರೇ ಒಂಥರ ಏನೋ ಒಂಥರ ಚಿನ್ನನೂ ಅಷ್ಟೇ ಅಷ್ಟೊಂದು ನೋಡೋದಕ್ಕೆ ಅಷ್ಟೊಂದು ಚೆನ್ನಾಗಿ ಲುಕ್ ಇರಲ್ಲ. ನೀವು ಆರಾಮಾಗಿ 22 ಕ್ಯಾರೆಟ್ ಮೇಲೇ ಇನ್ವೆಸ್ಟ್ ಅನ್ನೋದನ್ನು ಮಾಡ್ಬೋದು. ಇಲ್ಲ ನನಗೆ ಒಡವೆ ತೊಗೊಳಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಆರಾಮಾಗಿ 999 ಮೇಲೆ ಇನ್ವೆಸ್ಟ್ ಮಾಡಿ. ಯಾವತ್ತಿದ್ರೂ ದುಡ್ಡದು ರೇಟ್ ಆಗ್ತಿದ್ದ ಹಾಗೆ ನಿಮಗೆ 3% GST ಮಾತ್ರ ಪೇ ಮಾಡಿ ನೀವು ಆ ಒಂದು ಗೋಲ್ಡ್ ಕಾಯಿನ್ಸ್ ಚಿಕ್ಕ ಚಿಕ್ಕದಾಗಿ ಬಾರ್ಸ್ನ ತಗೊಂಡು ಇಟ್ಕೊಂಡ್ರೆ ನಾಳೆ ದಿವಸ ನಿಮಗೆ ದುಡ್ಡು ಪೂರ್ತಿಯಾಗಿ ಸಿಗುತ್ತೆ. ಇಲ್ಲ ಆರ್ನಮೆಂಟ್ಸ್ ಮಾಡಿಸ್ಕೊಳ್ತೀನಿ ಅಂತಂದರೆ 1 ಗ್ರಾಮ್ ಮೇಲೆ ಒಂದು 500 ರೂಪಾಯಿ ಎಕ್ಸ್ಟ್ರಾ ಆಗ್ಬೋದು ನಿಮಗೆ. ನೀವು ಒಂದು 10 ಗ್ರಾಮ್ ಮಾಡಿಸ್ತೀನಿ ಅಂದರೆ ಒಂದು 5,000 ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ನೀವು ಟೋಟಲಾಗಿ 10 ಗ್ರಾಮ್ ತೊಗೋಬೋದು. ಅಂದರೆ ನಿಮ್ಮ ಹತ್ರ ಇರುವಂಥ 10 ಗ್ರಾಮ್ ಒಡವೆನ ಕಾಯಿನನ್ನು ಕೊಟ್ಟು 10 ಗ್ರಾಮ್ ಒಡವೆ ಮಾಡ್ಕೊಳ್ಳೋದಕ್ಕೆ ನಿಮಗೊಂದು 500 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಯಾಕಂದರೆ ಕೂಲಿ, ವೇಸ್ಟೇಜು ಈ ಅದನ್ನೆಲ್ಲ ಆ್ಯಡ್ ಮಾಡ್ತಾರಲ್ಲ, ಆವಾಗ ಬಂದು ನಿಮಗೆ ರೇಟ್ ಜಾಸ್ತಿ ಆಗಿರೋ 999 ಯಾವತ್ತಿದ್ರೂ 22 ಕ್ಯಾರೆಟ್ಗಿಂತ 1,000 ರೂಪಾಯಿ ಆದ್ರೂ ಜಾಸ್ತಿ ಇರುತ್ತೆ 999. ಸೊ ನಿಮಗೆ ಅಲ್ಲಿ ವೇಸ್ಟೇಜ್ ಅನ್ನೋದು ಅಲ್ಲಿ ನಿಮಗೆ ಬಳಕೆ ಆಗುತ್ತೆ. ಯಾಕಂದರೆ ಈಗ 12,000 ಇದೆ 22 ಕ್ಯಾರೆಟ್ ಅಂದರೆ 24 ಕ್ಯಾರೆಟ್ ಬಂದು ನಿಮ್ಗೆ ಹೇಗೋ 13,000 ಇಲ್ಲ 12,900 ಈ ರೀತಿ ಇರುತ್ತೆ. ಸೊ ನಿಮ್ಗೆ ಅಲ್ಲಿ ವೇಸ್ಟೇಜ್ ಅನ್ನೋದು ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಇನ್ನೊಂದು 500 ರೂಪಾಯಿನೋ 400 ರೂಪಾಯಿನೋ ಕೊಡೋ ಥರ ಇರುತ್ತೆ. ಸೊ ಕೊಟ್ಟು ನೀವು ಫ್ಯೂಚರಲ್ಲಿ ಒಡವೆ ಮಾಡಿಸ್ಕೋಬೋದು, ಇಲ್ಲ ಹಾಗೇನೆ ಮಾರಿ ನಿಮ್ಮ ಅಕೌಂಟಿಗೆ ಕಂಪ್ಲೀಟಾಗಿ ದುಡ್ಡನ್ನು ಬಂದು ವೈಟಾಗಿ ಟ್ರಾನ್ಸಾಕ್ಷನ್ ಮಾಡ್ಕೋಬೋದು. ಈ ಥರ ವಿಷಯಗಳು ನಿಮಗೆ ತುಂಬಾ ಅಂಗಡಿಗಳಲ್ಲಿ ನೀವು ಕೇಳಿದಾಗ ಹೇಳ್ತಾರೆ ಅವರು. ಸೊ ಇಷ್ಟು ವಿಷಯಗಳನ್ನ ಫಾಲೋ ಮಾಡ್ಕೊಳ್ಳಿ. ಆದಷ್ಟು 22 ಕ್ಯಾರೆಟ್ಗೆ ಇದು ಮಾಡ್ಕೊಳ್ಳಿ. ಒಡವೆ ತಗೊಂಡಾಗ HUID ಈಗಿದೆಯಾ ಕಂಪಲ್ಸರಿಯಾಗಿ ನೋಡಿ. ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ನನ್ನ ಪ್ರಕಾರ ಡೌಟು, ಕೇಳಿ ಒಂದ್ಸತಿ. ಇಲ್ಲ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಕಂಪಲ್ಸರಿ ಇರುತ್ತೆ. ಒಂದು ವೇಳೆ ಇಲ್ಲ ಅಂದರೆ ಹಾಕಿಸ್ಕೊಡಿ ಅಂತ ಕೇಳಿ, ಇಲ್ಲ ಹಾಗೆ ಹೀಗೆ ಅಂತಂದರೆ ಬಂದು ಎಲ್ಲಿ HUID ಇರುತ್ತೆ ನೀವು ಅಲ್ಲಿ ತಗೊಳ್ಳಿ, ಅಷ್ಟೇ, ಇನ್ನೇನಿಲ್ಲ. ಯಾಕಂದರೆ ಫ್ಯೂಚರ್ಗೆ ನಿಮ್ಮ ಒಡವೆಗೆ ಅದು ಒಂದು ಗ್ಯಾರಂಟೀಡ್ ಆಗಿರುವಂಥ ಸೇಫ್ನೆಸ್ ಅದು. ನೀವು ಅದನ್ನು ಬಂದು ಆರಾಮಾಗಿಯೇ ಮಾಡ್ಕೋಬೋದು. ಸೊ ಇದನ್ನು ಹೇಳಬೇಕು ಅಂದ್ಕೊಂಡೆ, ಯಾಕಂದರೆ ಸಣ್ಣ ಅಂಗಡಿಯಲ್ಲಿ ಒಡವೆ ಹೇಗಿರುತ್ತೆ, ದೊಡ್ಡ ಅಂಗಡಿಯಲ್ಲಿ ಒಡವೆ ಹೇಗಿರುತ್ತೆ, ಈ ರೀತಿ ಎಲ್ಲನೂ ಕೇಳ್ತೀರಾ. HUID ಅನ್ನೋದು ಬಂದುಬಿಡ್ತು ಅಂತಂದರೆ ಹಾಲ್ಮಾರ್ಕಿಗೆ ಯುನೀಕ್ ಐಡೆಂಟಿಫಿಕೇಷನ್ ಅನ್ನೋದು ಅದ್ರಲ್ಲಿ ಕೊಟ್ಬಿಟ್ಟಿರ್ತಾರೆ. ಸೊ ಯಾಕಂದರೆ ತುಂಬ ಮೋಸ ನಡೆದಿದೆ, ಹಾಲ್ಮಾರ್ಕಿಗೆ ಮಾತ್ರನೇ ಹಾಲ್ಮಾರ್ಕ್ ಇದೆ ಅಂತ ಹೇಳಿ ಇನ್ವೆಸ್ಟ್ ಮಾಡಿಬಿಟ್ಟು ಫ್ಯೂಚರಲ್ಲಿ ಅದನ್ನು ಕರಗಿಸೋವಾಗಲೋ ಮಾರೋವಾಗಲೋ ದುಡ್ಡು ಕಮ್ಮಿ ಸಿಕ್ಕೋವಾಗ ಕೆಲವ್ರು ಏನು ಅನ್ಕೋತಾರೆ, ಅಯ್ಯೋ ಹಾಲ್ಮಾರ್ಕ್ ಇದೆ ಅಲ್ಲ, ಯಾಕಿದು ನಮಗೆ ಮೋಸ ಆಯಿತು ಅಂತ. ಆದರೆ ಹಾಲ್ಮಾರ್ಕ್ಗೂ ಒಂದು ನಂಬರ್ ಅನ್ನೋದನ್ನು ಕೊಡುವಾಗ ಮೋಸದ ಒಂದು ಪ್ರಮಾಣ ಬಂದು ತೀರಾ ತೀರಾ ಕಡಿಮೆ ಆಗಿಬಿಡುತ್ತೆ. ಖಂಡಿತವಾಗ್ಲೂ 99% ಈ ಥರ ಒಂದು HUID number ಇದ್ದರೆ ನಿಮ್ಮ ಒಡವೆಗೆ ಗ್ಯಾರಂಟಿ ಇದೆ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.